ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಇವನ್ ನಾನು ಆ್ಯಕ್ಟ್ ಮಾಡಿರೋದ್ರಿಂದ ನನ್ನ ಫೇವ್ರೆಟ್ ಹೀರೋ ಬಂದು ಕಿಚ್ಚ ಸುದೀಪ್. And he acted in same Thayavva movie ಇದೆ. ಮತ್ತು ನಾನು ಫಸ್ಟ್ ಮೂವಿನೂ ತಾಯವ್ವನೇ. I am so happy.
Thank you. ಹೇಗಿತ್ತು ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು and my first movie, it was very amazing and good experience.
Sir, ಹೇಗಿತ್ತು ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲ್ಮ್. ಒಳ್ಳೆ ಸೊಸೈಟಿಗೆ ಮೆಸೇಜ್ ಹೋಗಿದೆ. ಈ ಸಿಚುಯೇಷನ್ಗೆ ಇಂಥ ಫಿಲಮ್ ಬೇಕು. ಇದೆಲ್ಲ ಥಿಯೇಟ್ರಲ್ಲಿ ರಿಲೀಸ್ ಆಗಿದ್ರೆ ಇನ್ನೂ ಚೆನ್ನಾಗಿದೆ.
ಹೇಗಿತ್ತು ಮ್ಯಾಮ್?
ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ಏನನ್ನಿಸ್ತು? ಏನು ಇಷ್ಟ ಆಯ್ತು?
ಸರ್, ಅದರಲ್ಲಿ ಹೆಣ್ಮಕ್ಳನ್ನ ತುಂಬಾ ಚೆನ್ನಾಗಿ ಓದಿಸ್ಬೇಕು, ಹೆಣ್ಣು ಭ್ರೂಣ ಹತ್ಯೆನ ತಡಿಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ.
ಮೆಸೇಜ್ ಇದೆ ಸೊಸೈಟಿಗೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬ ಚೆನ್ನಾಗಿತ್ತು. ಮೆಸೇಜ್ ಇದೆಯಲ್ಲ, ಅದು ಇಷ್ಟ ಆಯ್ತು ಎಲ್ಲ ಹೆಣ್ಮಕ್ಳು.
ಪುಟ, ಏನ್ ಹೇಗಿತ್ತು ಸಿನಿಮಾ? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಈ ಫಿಲಮ್ ನೋಡಿ.
ಒಮ್ಮೆ ಹೇಗನ್ಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹೆಣ್ಮಕ್ಳ ಬಗ್ಗೆ ಇರೋ ಕೀಳರಿಮೆ ಎಲ್ಲ ಹೊರಟೋಗುತ್ತೆ. ಈ ಫಿಲಮ್ನಲ್ಲಿ ಆ ಮೆಸೇಜ್ ಇದೆ.
ಸರ್, ಹೇಗನ್ಸ್ತು? ಹೇಗನ್ಸ್ತು ಸಿನಿಮಾ? ಏನನ್ಸು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಈ ಕಡೆ ತಿರುಗು.
ಹೀರೋಯಿನ್.
ಹೀರೋಯಿನ್ ಇಷ್ಟ ಆದ್ರಾ? ಓಕೆ, ಏನ್ ಕಂಟೆಂಟ್ ಇದೆ ಸಿನಿಮಾದಲ್ಲಿ? ಏನ್ ಕಂಟೆಂಟ್ ಇದೆ ಸಿನಿಮಾದಲ್ಲಿ?
ಇದು ಇದು ಹೆಂಗ್ ಹೆಂಗ್ ಕಾಪಾಡೋದು ಅದರಲ್ಲಿ.
ಓಕೆ, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿತ್ತು.
ಏನ್ ಕಂಟೆಂಟ್ ಇದೆ ಸಿನಿಮಾದಲ್ಲಿ?
ಅಂದ್ರೆ ಒಂದು ಹೆಣ್ಮಗುಗೆ ಏನೆಲ್ಲ ಪ್ರಯಾರಿಟಿ ಇದೆ, ಅದೇ ಹೆಣ್ಮಗು ಗಂಡ್ಮಗು ಅಂತ ಮೇಲೆ ಕೆಳಗಡೆ ಮಾಡಬಾರ್ದು. ಅವಳಿಗೂ ಒಂದು ಮನ್ಸಿದೆ, ಮತ್ತೆ ಅವ್ರೂ ಒಳ್ಳೆ ಎಜುಕೇಶನ್ ಎಲ್ಲ ಕೊಡ್ಸಿ ಒಂದು ಬೆಸ್ಟ್ ಮ್ಯಾಮ್. ಇವಾಗ ಒಂದ್ ಮಗು ಹೆಣ್ಮಗು ಎರಡು ಅಂತಾರೆ, ಆದ್ರೆ ಅಂಥವ್ರೆಲ್ಲ ನೋಡ್ಬೇಕು. ಯಾವ ಮಕ್ಳಾದ್ರೂ ನಮ್ಮ ಮಕ್ಳು, ಪ್ರೀತಿ ಕೊಡ್ಬೇಕು ಅವ್ರಿಗೆ, ಮೇನ್ ಅದೇ.
Thank you. Cinema cinema ಹೇಗನ್ಸ್ತು?
ಚೆನ್ನಾಗಿತ್ತು.
ಏನ್ ಕಂಟೆಂಟ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಂದ್ರೆ ಒಂದು ಮಾರಲ್ ಸ್ಟೋರಿ ತರ ಇತ್ತು. ಅಂದ್ರೆ ಗಂಡು ಹೆಣ್ಣು ಬಂದು ಮಧ್ಯದಲ್ಲಿ ಭೇದ ಭಾವ ಇರಬಾರ್ದು, ಈಕ್ವಾಲಿಟಿ ಅನ್ನೋದು ಇರಬೇಕು ಅಂತ ಒಂದು.
Okay, thank you.
ಹೇಗಿತ್ತು ಮೂವಿ? ಏನು ಇಷ್ಟ ಆಯ್ತು?
ಏನೇನು ಇಷ್ಟ ಆಯ್ತು ಮೂವಿನಲ್ಲಿ? It's very nice.
ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾ ನೋಡಿದ್ರೆ?
ಅದರಲ್ಲಿರೋ ಸ್ಟೋರಿ, ಗರ್ಲ್ಸ್ನ ಗರ್ಲ್ ಹೆಂಗ್ ಇದು ಮಾಡ್ತಾರೆ, ಅದ್ರ ಒಳ್ಳೆ ಸ್ಟೋರಿ ಇದೆ ಅದು.
ಸಿನಿಮಾ ಸಿನಿಮಾ ಹೇಗಿತ್ತು? ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಇಲ್ಲ, ಪಿಕ್ಚರ್ ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಕ್ಚುಲಿ ನಾವೇ ಪಿಕ್ಚರ್ ನಿರ್ಮಾಣ ಮಾಡಿರೋದು. ಬಟ್ ನಮ್ಮ ಗೀತಾ ಪ್ರಿಯಾ ಅವರು ಮತ್ತು ಪದ್ಮಾವತಿ ಚಂದ್ರಶೇಖರ್ ಅವರು ಎರಡು ಜೊತೆಗೂಡಿ ನಿರ್ಮಾಣ ಮಾಡಿರ್ತಕ್ಕಂಥ thayavva ಚಿತ್ರ ಒಂದು ಅದ್ಭುತವಾದ ಕತೆ ಮತ್ತು ಆ ಕತೆ ತಕ್ಕನಾಗಿ ಸ್ಕ್ರೀನ್ ಪ್ಲೇ, ಡೈಲಾಗ್, ಆಮೇಲೆ ಹೊಸ ಪಾತ್ರಧಾರಿಗಳಾದರೂ ಕೂಡ ಒಂದೊಂದು ಪಾತ್ರನೂ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಆಲ್ರೆಡಿ ಸ್ಟುಡಿಯೋ ಥಿಯೇಟ್ರ್ಗಳಲ್ಲಿ ಸಾಕಷ್ಟು ಬಾರಿ ನಾನು ನೋಡಿದ್ದೆ. ಆದರೂ ಕೂಡ ದೊಡ್ಡ ಸ್ಕ್ರೀನ್ ಥಿಯೇಟರ್ ನೋಡೋಕ್ಕೆ ಭಾಳ ಒಂದು ತುಂಬಾ ಖುಷಿ ಕೊಡುತ್ತೆ. ಚೆನ್ನಾಗಿದೆ.
ನಮ್ಮ ಸಿನಿಮಾ ಬಗ್ಗೆ.
ಸಿನಿಮಾ ಹೌಸ್ಫುಲ್ ಆಗಿದೆ.
ಸಿನಿಮಾ ರಿಲೀಸ್ ಆಗಿದೆ. ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಸ್ಟೋರಿನ. ಅದು content oriented movie. It's about the how girl child is important in life ಅಂತ ಇದ್ರ ಬಗ್ಗೆ ಒಂದು ಅವೇರ್ನೆಸ್ಗೋಸ್ಕರ ಮೂವಿ ಮಾಡಿದ್ದೀವಿ. So this is very close to my heart and resonates with me very well. Response ನೋಡಿ ತುಂಬ ಖುಷಿಯಾಗಿದೆ. ಯಾಕೆಂತಂದರೆ lot of I since I am from education field, you know lot of my our institutions, ಬೇರೆ ಇನ್ಸ್ಟಿಟ್ಯೂಷನ್ಸ್ ಚಿಲ್ಡ್ರನ್ ಎಲ್ಲ, they want to see the movie and they are sending me best wishes for all the same thing.
Madam, multiplex ಮಾತ್ರನಾ ಅಥವಾ ಸಿಂಗಲ್ ಸ್ಕ್ರೀನಿಂಗ್ಸ್ ಇದೆಯಾ?
ಇಲ್ಲ, ಸದ್ಯಕ್ಕೆ ಮಲ್ಟಿಪ್ಲೆಕ್ಸ್ ಮಾತ್ರ.
ಓವರ್ ಆಲ್ ಎಷ್ಟು ಸ್ಕ್ರೀನ್ಸ್ ಅಲ್ಲಿ ರಿಲೀಸ್ ಆಗಿದೆ? ಈ ಬೇರೆ ಕಡೆ ಯಾವ ಯಾವ ರೀತಿ ಇದೆ ರೆಸ್ಪಾನ್ಸ್ ಎಲ್ಲ?
ಆ, ಬೇರೆ ಕಡೆನೂ ಚೆನ್ನಾಗಿದೆ ರೆಸ್ಪಾನ್ಸು. ಮತ್ತು bangalore ಲ್ಲಿ I think nine to ten multiplexes ಅಲ್ಲಿದೆ. ಬೇರೆ ಮೈಸೂರು, ತುಮಕೂರು ಆ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಪ್ಲೇಸಸಲ್ಲಿ.
ಬಿಗ್ ಸ್ಕ್ರೀನ್ ಮೇಲೆ ಆ, ನೀವು ಕೂಡ ಕಾಣಿಸ್ಕೊಂಡಿರೋದು ಎಷ್ಟು ಖುಷಿ ಕೊಟ್ಟಿದೆ thayavva ಸಿನಿಮಾ? ನಿಮ್ಗೆ ಎಷ್ಟು ಖುಷಿ ಇದೆ ಈ ಕ್ಷಣ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ?
ಬಿಗ್ ಸ್ಕ್ರೀನ್ಗಿಂತ ಹೆಚ್ಚಾಗಿ ನನಗೆ ಆ thayavva ಸ್ಟೋರಿ ಭಾರಿ ಇಷ್ಟ ಆಯಿತು. ಅದನ್ನು ಹೇಳ್ತಾ ಇರೋದ್ರಿಂದ ಬಿಗ್ ಸ್ಕ್ರೀನ್ ಮೇಲೆ ಬಂದಿರೋದಕ್ಕೆ ಭಾರಿ ಖುಷಿ ಆಗಿದೆ ಆ ರೀತಿ.
ನಮ್ಮ ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಟೈಮಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ. ಹೇಗೆ ಬೇರೆ ಕಡೆ ಹೇಗಿದೆ ರೆಸ್ಪಾನ್ಸ್ ಆ್ಯಂಡ್ ಈ ಸಿನಿಮಾನ ಹೇಗೆ ತಗೊಳ್ತಾರೆ ನಮ್ಮ ಜನಗಳು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. People are watching the movie. ಮತ್ತು ಎಲ್ಲರಿಗೂ, especially girls and teenagers and women, they are liking it like anything. So ಹಾಗಾಗಿ ಭಾರಿ ಖುಷಿ ಆಯಿತು. So my husband is also supported me so much for the movie and he has come to watch here with all of his friends and
Okay madam, thank you.
ಒಳ್ಳೆ experience, very emotional, full of facts, full of reality, what is happening in our villages, even in the cities. ತುಂಬ ಚೆನ್ನಾಗಿದೆ ಪಿಕ್ಚರ್. ನನಗೆ ತುಂಬ ಇಷ್ಟ ಆಯಿತು.
ಮ್ಯಾಮ್ ಆ್ಯಕ್ಟಿಂಗ್ ಮ್ಯಾಮ್ ಆ್ಯಕ್ಟಿಂಗ್ ಹೇಗೆ?
ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I will give full marks to
Production ಸುಧಾ ಮಾಡಿದ್ದಾರೆ.
ಯಾ, ಪ್ರೊಡಕ್ಷನ್ ಮಾಡಿದ್ದಾರೆ, ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಮೆಸೇಜ್ ಕಳಿಸಿದ್ದಾರೆ, ದೊಡ್ಡ ಮೆಸೇಜ್ ಸೊಸೈಟಿಗೆ. ನಾವು ಗರ್ಲ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, we are in education ನಾವು, through the film she has given a message. ಒಳ್ಳೆ ಒಳ್ಳೆ ಮೆಸೇಜ್ ಇದೆ ಸೊಸೈಟಿಗೆ. ಇನ್ಫ್ಯಾಕ್ಟ್ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಪಿಕ್ಚರ್ ಮಾಡಿ ಇನ್ನೂ ಮೆಸೇಜ್ ಕಳಿಸ್ಬೇಕು. <laughs> ಯಾ.
Thank you, thank you.
Thank you.